ದಾಳಿಂಬೆಯಲ್ಲಿ ಯಶಸ್ಸು ಪಡೆದ ನಂತರ ಡ್ರ್ಯಾಗನ್ ಫ್ರೂಟ್ಸ್ನಲ್ಲಿ ಯಶಸ್ಸನ್ನು ಕಂಡಿದ್ದಾನೆ. ಹಿರಿಯೂರು ನಗರದ ಗರೀಬ್ ಅಲಿ ಮುನ್ನಾ ಅಂತಹ ಪ್ರಯೋಗಶೀಲ ರೈತ ತಾಲೂಕಿನ ಹುಚ್ಚೇನಹಳ್ಳಿ ಸಮೀಪದಲ್ಲಿರುವ ಹೊಸ ಊರಿನ ಮುಂಭಾಗದಲ್ಲಿ 10 ಎಕರೆ ಭೂಮಿಯಲ್ಲಿ ಡ್ರ್ಯಾಗನ್ ಫ್ರೂಟ್ ಹಣ್ಣನ್ನು ಭರಪೂರ ಫಸಲನ್ನು ನೋಡುಗರ ದೃಷ್ಟಿಗೆ ತಗುಲುವಂತೆ ಮಾಡಿದ್ದಾನೆ. ಡ್ರ್ಯಾಗನ್ ಫ್ರೂಟ್ ಜೊತೆಗೆ ನೇರಳೆ ಹಣ್ಣು ಹಾಗೆ ನಾಟಿ ನಿಂಬೆ, ಅಲಾಬಸ್ ಮಾವಿನ ಹಣ್ಣು, ಕರಿಬೇವು, ಹಲಸು ಹೀಗೆ ಹಲವಾರು ಬಗೆಯ ತಳಿಗಳನ್ನು ನಟ್ಟು ತೋಟಗಾರಿಕೆಯಲ್ಲಿ ಬೆಳೆಯನ್ನು ಬೆಳೆದಿದ್ದಾನೆ. ವರ್ಷವಿಡೀ ಒಂದಲ್ಲ ಒಂದು ಬೆಳೆಯು ಆದಾಯ ಬರುವಂತೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಚಿತ್ರದುರ್ಗದ ಸಮೀಪ ಇರುವ ಜಮೀನಿನಲ್ಲಿ ಅವರು ಕರಿಬೇವು ಹಾಕಿ ಪ್ರತಿದಿನ 1000ದಿಂದ 2000 ಆದಾಯ ಕೊಡುತ್ತಿದೆ. ಡ್ರ್ಯಾಗನ್ ಫ್ರೂಟ್ ಹಣ್ಣು ಬೆಳೆಯುವ ರೈತರು ಸುಮಾರು 5-6 ಅಡಿ ಎತ್ತರದ ಕಲ್ಲುಗಂಬವನ್ನು ನೆಟ್ಟು ಒಂದೊಂದು ಕಲ್ಲುಗಂಬಕ್ಕೆ 4 ಡ್ರ್ಯಾಗನ್ ಫ್ರೂಟ್ ಸಸಿಯನ್ನು ನಾಟಿ ಮಾಡುವುದು ವಾಡಿಕೆ. ಆದರೆ ಮುನ್ನಾ ಅವರು ತಮ್ಮ ಜಮೀನಿನಲ್ಲಿ ವಿಶೇಷವಾಗಿ ಸಿಮೆಂಟ್ ಕಂಬವನ್ನು ತಯಾರಿಸಿ ಅದರ ಮೇಲ್ಭಾಗಕ್ಕೆ ವಾಹನದ ಸ್ಟೇರಿಂಗ್ ಹೋಲನ್ನು ದುಂಡಾಕಾರವಾಗಿ 4 ರಂಧ್ರಗಳಿರುವ ಅಚ್ಚು ಜೋಡಿಸಿ ಒಂದು ರಂಧ್ರದಲ್ಲಿ ಒಂದು ಕೊಂಬೆಯೇ ಬೆಳೆಯುವಂತೆ ಮಾಡಿದ್ದಾರೆ. ಗಿಡದ ಬಳ್ಳಿ ಇಡೀ ಕಂಬವನ್ನು ಸುತ್ತುವರಿಯುವುದು ಹಾಗೆ ಬೆಳೆಯ ಕಾರಣವು ಫಸಲು ಬಿಡುವ ಕಂಬದ ಸುತ್ತಮುತ್ತ ಹಣ್ಣುಗಳು ಜೋಕಾಲಿ ಥರ ಆಡುತ್ತಿರಬೇಕು. ಡ್ರ್ಯಾಗನ್ ಫ್ರೂಟ್ ಬೆಳೆಯುವ ಚಿತ್ರದ ವಿಡಿಯೋ ಇಲ್ಲಿದೆ ನೋಡಿ. 5920 ಡ್ರ್ಯಾಗನ್ ಸಸಿಯನ್ನು ತಂದು 1480 ಕಲ್ಲುಗಂಬಕ್ಕೆ ನೆಟ್ಟಿದ್ದಾರೆ. 4 ಗಿಡದಂತೆ ನಾಟಿ ಮಾಡಲಾಗಿದ್ದು, ಗಿಡದ ನಾಟಿ ಮಾಡಿದ ನಂತರ 15 ತಿಂಗಳಿನಲ್ಲಿ ಫಸಲು ಬಂದಿದೆ. ಸತತ 3 ತಿಂಗಳ ಹಣ್ಣನ್ನು ಕೊಯ್ಲು ಮಾಡಬಹುದು. ಪ್ರತ್ಯೇಕ ವರ್ಷದಲ್ಲಿ ಒಂದು ಬಳ್ಳಿಯನ್ನು 100ಕ್ಕೆ ಹೆಚ್ಚು ಹಣ್ಣುಗಳು ಸಿಗುತ್ತವೆ. ಕೋಟಿಗೆ ಗೊಬ್ಬರವನ್ನು ಹಾಕಿದ್ದಾರೆ. ಹಾಗೆ ಕಾರಣ ಒಂದಂದರೆ ಒಂದು ಹಣ್ಣು 700ರಿಂದ 900 ಗ್ರಾಮ ತೂಕವಿದೆ. ಹಣ್ಣಿನ ಗಾತ್ರ ನೋಡಿದರೆ ಗ್ರಾಹಕರು ಖರೀದಿಸಲು ಹಿಂದೇಟು ಹಾಕುವುದೇ ಇಲ್ಲ. ಖರೀದಿಗಾರರು ಹೇಳಿದ ಕಾರಣಕ್ಕೆ ಗೊಬ್ಬರದ ಪ್ರಮಾಣ ಕಡಿಮೆ ಮಾಡಿದ್ದಾನೆ. ಈ ಬಾರಿ 500ರಿಂದ 700 ಗ್ರಾಂ ತೂಕದ ಹಣ್ಣುಗಳು ಬಂದಿವೆ ಎಂದು ಮುನ್ನಾ ಅವರು ಹೇಳಿದ್ದಾರೆ. ಮಾರುಕಟ್ಟೆಯ ಸಮಸ್ಯೆಯೂ ಇಲ್ಲ ಇಲ್ಲ. ಬೆಂಗಳೂರಿನ ವರ್ತಕರು ಜಮೀನಿಗೆ ಬಂದು ಹಣ್ಣನ್ನು ಖರೀದಿಸುತ್ತಿದ್ದಾರೆ. 50ರಿಂದ 100 ಹಣ್ಣಿನ ಬಾಕ್ಸ್ಗಳಲ್ಲಿ ಬೆಂಗಳೂರಿಗೆ ಒಯ್ಯುವ ಹಣ್ಣಿನ ಅಂಗಡಿಗೆ ಕೊಟ್ಟು ಬರುತ್ತೇವೆ. ನಮ್ಮ ಜಮೀನಿನಲ್ಲಿ ಹಣ್ಣುಗಳಿಗೆ ಬೆಂಗಳೂರಿನಲ್ಲಿ ತುಂಬ ಬೇಡಿಕೆ ಇದೆ. ಜುಲೈ ಮೊದಲನೇ ವಾರ ಮುಂಬೈಗೆ ಪ್ರತಿ ಕೆಜಿಗೆ 192ರಂತೆ ಮಾರಿದೆ ಎಂದು ಅವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸರಾಸರಿ 100ರಿಂದ 120 ರೂಪಾಯಿ ದರ ಇದೆ. ಕೊಯ್ಲಿನ ನಂತರ 8ರಿಂದ 10 ದಿನಗಳು ಇಟ್ಟರೂ ಹಣ್ಣು ಕೆಡುವುದಿಲ್ಲ. ಡ್ರ್ಯಾಗನ್ ಬೆಳೆಯಲ್ಲಿ ಇದೊಂದು ವರದಾನವಾಗಿದ್ದು, ಹೆಚ್ಚು ನೀರು ಬಯಸದೆ 40 ಡಿಗ್ರಿ ಉಷ್ಣಾಂಶದಲ್ಲಿ ಈ ಹಣ್ಣನ್ನು ಹುಲುಸಾಗಿ ಬರುತ್ತದೆ. ಆರಂಭದಲ್ಲಿ ಕಲ್ಲುಗಂಬ ಹಾಗೆ ಸಸಿ ಖರೀದಿಗೊಳಗೊಂಡು ಹೆಚ್ಚಿನ ಖರ್ಚು ಬರುತ್ತದೆ. ಒಮ್ಮೆ ಬಳ್ಳಿಯನ್ನು ನಾಟಿ ಮಾಡಿದರೆ 15 ವರ್ಷಗಳ ಹೆಚ್ಚಿನ ಕಾಲ ಖರ್ಚಿಲ್ಲದೆ ಫಸಲು ಪಡೆಯಬಹುದು ಎಂದು ಅವರು ಹೇಳುತ್ತಿದ್ದಾರೆ. ವೀಕ್ಷಕರೇ, ದಾಳಿಂಬೆಯಲ್ಲಿ ಕಳ್ಳರ ಕಾಟ ಹೆಚ್ಚು. ಆದರೆ ಡ್ರ್ಯಾಗನ್ನಲ್ಲಿ ಕಳ್ಳತನಗೆ ಮುಕ್ತವಾದ ಹಣ್ಣು ಇದಾಗಿದೆ. ಜಮೀನಿನ ಸುತ್ತ ತಂತಿ ಬೇಲಿ ಹಾಕಿದ್ದು ಕಾಡು ಪ್ರಾಣಿಗಳ ಕಾಟವಿಲ್ಲ ಎಂದು ಮುನ್ನಾ ಅವರು ಹೇಳಿದ್ದಾರೆ. ವೀಕ್ಷಕರೇ.